ಚಲೋ ಇದ್ರು ಹುಡುಗ, ಅದೇನ ಅವನೇ ಜಗಳ ಮಾಡವಲ್ಲ ಬಿಡವಲ್ಲ, ಮತ್ತು ಅದು ಕುಡಿತಿದ್ದ ಇಷ್ಟ ಅವ.
ಸಮಾಧಾನ ಐತೆ ಸರ್, ಹಂಗೇನು ಇದನ್ನಿಲ್ಲ ರೀ. ಈಗ ನಾವೇನು ಯಾರು ಗೌಂಡಿ ಕೆಲ್ಸಕ್ಕೆ ಅಂತೇಳಿ ಗೌಂಡಿ ಇಲ್ಲೇನು ಗೌಂಡಿ ಕೆಲ್ಸಕ್ಕೆ ಅಂತೇಳಿ ಗೌಂಡಿ ಕೆಲಸನ ಮಾಡ್ತಾನೆ ರೀ ಅವ್ನು. ಮತ್ತೇನು
ಈಗ ಹುಡುಗನ ಹೆಸರು ಕುಬೇರ ದಳವಾಯಿ, ಮತ್ತು ಗಸ್ಟೋದಡ್ಡಿ ಹುಡುಗ. ಮತ್ತು ಅವ ಗೌಂಡಿ ಕೆಲಸ ಮಾಡ್ತಿದ್ದ. ಮತ್ತು ಮನ್ಯಾಗ ಹೇಳಿದ್ರೆ ಹೋಗಿಬಿಟ್ಟಾನು, ಹೇಳಿಲ್ಲ ಬಿಟ್ಟಿಲ್ಲ, ಅದು ಎಲ್ಲಿ ಹೋಗ್ಯಾನ ಗೊತ್ತಾಗಲಿಲ್ಲ. ಅತ್ತಿಂದ ನಮ್ಮ ನಂದಗಡ ಠಾಣಕ್ಕೆ ಕಂಪ್ಲೇಂಟ್ ಮಾಡಿದ್ವು ಕಾಣೆಯಾಗ್ಯಾನ ಅಂತೇಳಿ. ಅದು ಒಂದು 20 ದಿನ ಮಾಡೀವಿ ನಾವು. ಅದ್ರ ಬಗ್ಗೆ ಈಗ ನಿನ್ನೆ ಸುದ್ದಿ ಈ ಥರ ಠಾಣಾದಿಂದ ಫೋನ್ ಬಂತು. ಅವಾಗ ನಾವು ಇಲ್ಲಿ ಬಂದು ಚೆಕ್ ಮಾಡೋತ್ತಿಗೆ ನಮ್ಮ ಹೆಣ ಆತಿ, ಅದಕ್ಕೆ ಪೋಸ್ಟ ಮಾಡತ್ತೀವಿ.
ಯಾರು ಏನ್ರ ಡೌಟ್ ಐತೆ?
ಯಾರು ಡೌಟ್ ಇಲ್ಲ ನಮಗೆ, ಯಾವುದು ಡೌಟ್ ಇಲ್ಲ, ಏನಿಲ್ಲ. ನಮಗೇನು ಬಡವರು ಪಾಪ, ಅವ್ರಿಗೇನು ಇದನ್ನಿಲ್ಲ ಒಟ್ಟಾರೆ.
ಊರಾಗೆಲ್ಲ ಹೆಂಗಿದ್ರಿ ಹುಡುಗ?
ಚಲೋ ಇದ್ರು ಹುಡುಗ, ಅದೇನ ಅವನೇ ಜಗಳ ಮಾಡವಲ್ಲ ಬಿಡವಲ್ಲ, ಮತ್ತು ಅದು ಕುಡಿತಿದ್ದ ಇಷ್ಟ ಅವ, ಕುಡಿತಿದ್ದ ಅಡ್ಡಾಡ್ತಿದ್ದ ಇಷ್ಟ, ಗೌಂಡಿ ಕೆಲ್ಸಕ್ಕೆ ಹೋಗ್ತಿದ್ದ.
ಅವ್ರ ಗೆಳೆಯರೆಲ್ಲ ಹೆಂಗಿದ್ರಿ?
ಹೋರಿ ಏನಿಲ್ಲ, ಜಗಳ ಪಗಳ ಏನಿಲ್ಲ ರೀ, ಏನಿಲ್ಲ ರೀ.
ಅವ್ರ ಗೆಳೆಯರ ಜೊತೆ ಏನ್ರ ಜಗಳ ಗಿಗಳ ಮಾಡಿದ್ರು? ಊರಾಗ ಏನ್ರ ಜಗಳ
ಬಡ ಮನುಷ್ಯನ ಎಲ್ಲಿ ಜಗಳ ಪಗಳ ಏನಿಲ್ಲ ಒಟ್ಟಾರೆ.
ಏನಾಗಿತ್ತು ಅವ್ರಿಗೆ?
ಏನಾಗೈತೆ ಅನ್ನೋದು ಗೊತ್ತಿಲ್ಲ ಸರ್ ನಮ್ಗೆ, ಏನು ಗೊತ್ತಿಲ್ಲ. ಅವನು ಗೌಂಡಿ ಕೆಲ್ಸಕ್ಕೆ ಹೋಗಿದ್ದು ಎಲ್ಲಿ ಬೇಕಲ್ಲಿ ಎಲ್ಲ ಗೌಂಡಿ ಕೆಲಸ ಮಾಡವ.
ಕುಡಿದಿದ್ರೇನ್ರಿ?
ಕುಡಿತಿದ್ದ ಸರಿ ರೀ, ಸರಿ ಕುಡಿತಿದ್ದ, ಗೌಂಡಿ ಕೆಲ್ಸಕ್ಕೆ ಹೋಗ್ತಿದ್ದ.
ಅಲ್ಲಿ ನಿಮ್ಮ ಊರಾಗ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿರಿ?
ಹೋರಿ.
ಯಾವ ಸ್ಟೇಷನ್ದಾಗ ಕೊಟ್ಟಿದ್ರಿ ಮಿಸ್?
ನಂದಗಡ ಠಾಣ ರೀ. ನಂದಗಡ ಕೊಟ್ಟು ಒಂದು 20 ದಿನ ಆತಲ್ಲ, ಒಂದು 20 ದಿನ ಆಯ್ತು.
ಯಾವಾಗ ಕೊಟ್ಟಿದ್ರಿ ಕಂಪ್ಲೇಂಟ್? ಯಾವಾಗ ಗೊತ್ತಾತ್ರಿ ನಿಮ್ಗೆ ಇದು?
ಹಾಂ, ಈಗ ನಿನ್ನೆ ಅಲ್ಲಿ ಮೊನ್ನೆ ಗೊತ್ತಾತಲ್ಲ. ಹಾಂ, ಮಹಾದೇವ್ ಗೌಡಪ್ಪ ಸಗರೇಕರ್.
ನಿಮ್ಮ ಹೆಸರು?
ಹೇಳ್ರಿ. ಆರೋಪಿ ರೀ ಇವ್ರು ಸರ, ಡೆತ್ ಆದವ್ರು. ಅವ್ರು ಗೌಂಡಿ ಕೆಲ್ಸಕ್ಕೆ ಇರ್ತಾರೆ ಸರ. ಅವ್ರ ಗೌಂಡಿ ಕೆಲ್ಸಕ್ಕೆ ಮನ್ಯಾಗ ಹೇಳುದು 8 ದಿನದಿಂದ 15 ದಿನದಿಂದ ಅವ್ರು ಮನೆ ಬಿಟ್ಟು ಬಂದಿದ್ರು ರೀ. ಅಲ್ಲಿ ನಂದಗಡ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟು ಇದು ಮಾಡಿರಿ. ಈಗ ನಿನ್ನೆ ಅಲ್ಲಿ ಹೆಣ ಸಿಕ್ಕೈತೆ ಅಂತೇಳಿ ನಂದಗಡ ಪೊಲೀಸ್ ಸ್ಟೇಷನ್ದವ್ರು ಫೋನ್ ಮಾಡಿದ್ರಿ, ನಿಮ್ದು ಬಾಡಿ ಬಂದು ನೋಡ್ರಿ ಅಂತೇಳಿ.
ಏನಾಗೈತೆ ಅಂತ ಹೇಳಿದ್ರು?
ಏನಿಲ್ಲ ರೀ, ಅದು ಹಿಂಗೆ ಹಿಂಗೆ ಅಲ್ಲಿ ಒಂದು ಬೌಡಿ ಸಿಕ್ಕೈತಿ ಬರ್ರಿ ಅಂತೇಳಿ ಇಷ್ಟು ಹೇಳಿರಿ. ಅದು ಏನಂತೇಳಿ ಏನಿದೆ
ಅಂದ್ರೆ ಯಾರ ಹೊಡೆದಾಕ್ಯಾರ ಏನ?
ಏನೇನು ಹೊಡೆದು ಹಾಕಿದ್ದದು ನಮ್ಗೇನು ಯಾರ ಮೇಲೆ ಇದನ್ನಿಲ್ಲ ರೀ. ಅವ್ರ ಇಲ್ಲಿ ಸುಲ್ಗಾ ಏನು ಪಂಚಾಯತಿ ಒಳಗೆ ಅಲ್ಲೇನು ಇದನ್ನು ಆಗಿತ್ತಂತ ಇಷ್ಟ ನ್ಯೂಸ್, ಮತ್ತೇನು ಗೊತ್ತು.
ಏನು ಗಲಾಟೆ ಆಗೈತಂತ?
ಹಾಂ ಊರು.
ಸುಳ್ಗಾವ್ ಗಲಾಟೆ ಆಗೈತಂತ.
ಇಲ್ಲಿ ಗಲಾಟೆ ಪಿಲಾಟಿದದು ಏನು ಗೊತ್ತಿಲ್ಲ ರೀ, ಏನು ಇದನ್ನಿಲ್ಲ ಸರ್.
ಅಂದ್ರೆ ಹುಡುಗದ ಹೆಂಗಿದ್ರಿ ಊರಾಗ?
ಸಮಾಧಾನ ಐತೆ ಸರ್, ಹಂಗೇನು ಇದನ್ನಿಲ್ಲ ರೀ. ಏನು ನಾವೇನು ಯಾರು ಗೌಂಡಿ ಕೆಲ್ಸಕ್ಕಂತೇಳಿ ಗೌಂಡಿ ಇಲ್ಲೇನು ಗೌಂಡಿ ಕೆಲ್ಸಕ್ಕಂತೇಳಿ ಗೌಂಡಿ ಕೆಲಸನ ಮಾಡ್ತಾನೆ ರೀ ಅವ್ನು, ಮತ್ತೇನಿಲ್ಲ ರೀ. ಹಾಂ.
ಅವ್ರ ಕೂಡ ಯಾರು ಇದ್ರೇನ್ರಿ?
ಏನು ನಮ್ಗೆ ಏನು ಗೊತ್ತಿಲ್ಲ ಸರ್ ಅದು ಯಾರು.